ಹತ್ರ ಬಂದಿದ್ದೆ ಅಲ್ವಾ,
ಮೊದಲೇ ಗೊತ್ತಾಗ್ಲಿಲ್ವಾ?
ಜುಲೈನಲ್ಲಿ ಸ್ಟಾರ್ಟ್ ಆಗಿದ್ದು ಈ ಡಿಸ್ಕೌಂಟ್.
ಬಿಡಿ, ಇದೇ ಮಿಕ್ಕಿ ನನ್ನ ಮಗಗೆ ಇಷ್ಟ ಆಯ್ತು.
ಬಟ್ಟೆ ಖರೀದಿ ಮಾಡಿದಾಗ ಆಗ್ತದೆ. ಹಲೋ ಸ್ನೇಹಿತರೆ, welcome back to my channel. ಮಂಗಳವಾರದ ವ್ಲಾಗ್ ಇದು. ನಾನು ಇವತ್ತು ತಿಂಡಿ ಇಡ್ಲಿ ಮಾಡಿದ್ದೆ ಆಯ್ತಾ. ಮೊದ್ಲಿಗೆ ಇಡ್ಲಿ ಬೇಯೋದಕ್ಕೆ ಇಡೋಣ, ನಂತರ ಪೂಜೆಗೆ ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಮೊದ್ಲಿಗೆ ಇಡ್ಲಿ ಬೇಯೋದಕ್ಕಿಟ್ಟೆ. ಜೊತೆ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ ಇವತ್ತು. ನಂತರ ಮತ್ತೆ ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ ನಾನು ಇವತ್ತಿನ ದಿನ. ಮತ್ತೆ ನೆಕ್ಸ್ಟ್ ಡೇ ಸಿಗ್ತಾ ಇರುವಂತದ್ದು. ಮತ್ತೆ ನಾನು ಬುಧವಾರದ ದಿನ ಸಿಗ್ತಾ ಇದ್ದೀನಿ. ತುಂಬಾ ಜೋರಾಗಿ ಹೊರಗಡೆ ಮಳೆ ಬರ್ತಾ ಇತ್ತು. ನಾನಿವತ್ತು ನೀರ್ ದೋಸೆ ಮಾಡಿದ್ದೆ, ಕಾಯಿ ದೋಸೆ ಮಾಡಿದ್ದೆ. ಕಾಯಿ ಹಾಕ್ಬಿಟ್ ಮಾಡಿದ್ದೆ, ಬರೇ ಅಕ್ಕಿ ರುಬ್ಬಿ ಮಾಡಿದ್ದಲ್ಲ. ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಇಡ್ಲಿ ದೋಸೆ ಬೆಳಿಗ್ಗಿನ ತಿಂಡಿಗೆ ಇದ್ದೇ ಇರ್ತದೆ. ಗುರುವಾರ ಮಾತ್ರ ಬೇರೆ ಏನಾದ್ರೂ ತಿಂಡಿ ಮಾಡಿರ್ತೀನಿ.
ಇವತ್ತು ಬುಧವಾರ, ಗಂಟೆ ಸುಮಾರು 10:15. ನಾನು ಸ್ವಲ್ಪ ಹಲ್ಲಿನ ಹಾಸ್ಪಿಟಲ್ಗೆ ಹೊರಟಿದ್ದೀನಿ. ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ದೆ. ಲಾಸ್ಟ್ ಒಮ್ಮೆ ಹೋಗಿದ್ದೆ, ವಾಪಸ್ ಬಂದಿದ್ದೆ ಆವತ್ತು. ಇವತ್ತು ಕೂಡ ಹೋಗ್ತಾ ಇದ್ದೀನಿ, ನೋಡ್ಬೇಕು ಏನಾಗ್ತದೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಿಗ್ಗೆನೆ ತುಂಬಾ ಜೋರು ಮಳೆ ಆಗಿತ್ತು. ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ ಮಳೆ. ನಿನ್ನೆ ಎಲ್ಲ ಬಿಸಿಲಿತ್ತು, ನಿನ್ನೆ ಹೋಗ್ಬಹುದಿತ್ತು, ಆದ್ರೆ ನಾಳೆ ಹೋದ್ರೆ ಆಯ್ತು, ಬುಧವಾರ ಅಲ್ವಾ ಅಂತ ಅಂದ್ಕೊಂಡ್ವಿ. ನೋಡ್ಬೇಕು, ಅಲ್ಲಿ ಹೋಗಿ ಚೀಟಿ ಮಾಡಿ ಕುತ್ಕೊಳ್ಳೋದ ಏನು ಅಂತ ಗೊತ್ತಿಲ್ಲ. ನಾನು ಮೊದಲನೇ ಬಾರಿಗೆ ಹೋಗ್ತಾ ಇರೋದು ಆ ಹಾಸ್ಪಿಟಲ್ಗೆ. ನೋಡೋಣ.
ಇವತ್ತು ಹಲ್ಲಿನ ಡಾಕ್ಟರ್ ಹತ್ರ ಬಂದಿದ್ದೆ ಅಲ್ವಾ, ವೇಟ್ ಮಾಡ್ತಾ ಇದ್ದೆ. ತುಂಬಾ ಸಮಯ ಹಿಡೀತು ನನ್ಗೆ ಈ ಹಲ್ಲೆಲ್ಲ ಸರಿ ಮಾಡ್ಸೋದಕ್ಕೆ. ಒಂದೇ ಹಲ್ಲಾಗಿತ್ತು. ಈ ಒಂದ್ ವಾರದಲ್ಲಿ, ವಾರ ಅಲ್ಲ, ಒಂದು 10 ದಿನದಲ್ಲಿ ಏನಿಲ್ಲ ಅಂತಂದ್ರು ನಂದು 8,500ರಿಂದ 9,000 ಹೋಯ್ತು ಹಾಸ್ಪಿಟಲ್ಗೆನೆ ಬರೀ.
ಅಲ್ಲಿನ ಹಾಸ್ಪಿಟಲ್ಗೆ ಹೋಗಿ ಮನೆಗೆ ಬಂದೆ ಸ್ನೇಹಿತರೆ. ಇನ್ನ ಎಲ್ಲೂ ಕೂಡ ಹೋಗ್ಲಿಲ್ಲ. ತುಂಬಾ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ಕೊನೆಗೆ ಇವತ್ತು ಹೋಗಿದ್ದಾಯ್ತು. ಇನ್ನ ಮತ್ತೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಈ ಹಲ್ಲಿನ ವಿಷಯದಲ್ಲಿ ಒಂದು ಚಿಕ್ಕದೇನಾದ್ರೂ ಆಯ್ತು ಅಂದಿದ ತಕ್ಷಣ ಮೊದ್ಲಿಗೆ ಹಾಸ್ಪಿಟಲ್ಗೆ ಹೋಗಿ, ಇಲ್ಲ ಅಂತಂದ್ರೆ ಅದು ಚಿಕ್ಕದೇನೆ ದಿನಕ್ಕೆ ಅಂದ್ರೆ ಒಂದ್ ದಿನಕ್ಕಿಂತ ಒಂದ್ ದಿನಕ್ಕೆ ಜಾಸ್ತಿ ಆಗ್ತಾ ಆಗ್ತಾ ದೊಡ್ಡದಾಗುವಂಥದ್ದು. ನನಗೂ ಕೂಡ ಹಾಗೆ ಆಗಿತ್ತು. ಅವ್ರು ಹೇಳ್ತಾ ಇದ್ರು, ಮೊದ್ಲೇ ಗೊತ್ತಾಗ್ಲಿಲ್ವಾ, ಮೊದ್ಲೇ ಬಂದಿದ್ದಿದ್ರೆ ಒಂದು ಚಿಕ್ಕದ್ರಲ್ಲಿ ಮುಗೀತಾ ಇತ್ತು ಅಂತೆ. ಅಲ್ವಾರೆ?
ತುಂಬಾ ಚಂದ ಮಾಡ್ಕೊಟ್ರು ಹಲ್ಲನ್ನ.
ಸೆರಾಮಿಕ್ ಎಲ್ಲ ಫಿಲ್ ಮಾಡಿಕೊಟ್ರೆ.
ಹಾ, ಸೆರಾಮಿಕ್ ಎಲ್ಲ ಫಿಲ್ ಮಾಡಿ ತುಂಬಾ ಒಳ್ಳೆ ಮಾಡಿಕೊಟ್ರು. ಪೇನ್ ಒಂದು ಬಂದಿಲ್ಲ ಅಂದ್ರೆ ಸಾಕು ಸ್ನೇಹಿತರೆ. ಮತ್ತೆಲ್ಲೂ ಕೂಡ ಹೋಗ್ಲಿಲ್ಲ. ಇದೇ ದೊಡ್ಡ ಕೆಲಸ ಆಗಿತ್ತು ನನ್ಗೇನೆ. ಹಾಫ್ ಅನ್ ಅವರ್ ಹಿಡೀತು ಅವರಿಗೆ ಆ ಒಂದೇ ಹಲ್ಲು ಆದಷ್ಟು ಕೆಲಸ ಮುಗಿಸೋದಕ್ಕೆ. ಅಂದ್ರೆ ತುಂಬಾ ಇದಾಗ್ಬಿಟ್ಟಿತ್ತು, ಹೋಗ್ಬಿಟ್ಟಿತ್ತಲ್ಲ ರೀ. ಇವಾಗ ನಾನು ಅಡುಗೆ ಮಾಡಬೇಕು. 11:30 ಆಯಿತು. 10 ಗಂಟೆಗೇನು ಹೋಗಿದ್ದು ನಾನು, 10, 10:15ಗೇನೋ ಹೋಗಿದ್ದೆ. ಇವಿಷ್ಟು. ಇವಾಗ ಕಿಚನ್ಗೆ ಹೋಗ್ಬೇಕು.
ಆಸ್ಪತ್ರೆಯಿಂದ ಬಂದು ಕೈಕಾಲು ತೊಳೆದು ಅಡ್ಗೆ ಮನೆಗ್ ಬಂದೆ. ಮೊದ್ಲಿಗೆ ನಾನು ಅನ್ನ ಮಾಡ್ಕೊಂಡೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡೆ. ನಿನ್ನೆದೇ ಸ್ವಲ್ಪ ಸಾರಿತ್ತು, ಅದ್ರ ಜೊತೆ ಮೊಟ್ಟೆ ಪಲ್ಯ ಮಾಡ್ಕೊಂಡೆ. ನಮ್ಮನೆಯವರಿಗೆ ಈ ತರ ಮೊಟ್ಟೆ ಪಲ್ಯ ತುಂಬಾ ಇಷ್ಟ ಆಗ್ತದೆ, ಹಾಗಾಗಿ ಸ್ವಲ್ಪ ಮೊಟ್ಟೆ ಪಲ್ಯ ಮಾಡ್ಕೊಟ್ಬಿಡೋಣ ಅಂತ ಪಲ್ಯ ಕೂಡ ರೆಡಿ ಆಯ್ತು. ಇನ್ನ 2 ಗಂಟೆಗೆ ಊಟ ಮಾಡೋದಷ್ಟೇ.
ಏನ್ ಮಾಡೋಕ್ ಪ್ಲಾನ್ ಮಾಡ್ತಿದ್ರಿ ಈಗ?
ಏನೋ ಒಂದು ಪ್ಲ್ಯಾನ್ ಮಾಡ್ತಿದ್ದೆ.
ಸೊಳ್ಳೆಗೆ. ಇನ್ನ ಏನೋ ಹೇಳ್ಬೇಕಂತ ನಾನು ಮೊಬೈಲ್ ಕೈಯಲ್ಲಿ ಹಿಡ್ದೆ. ಏನಂತಂದ್ರೆ, ನಾನು ಆನ್ಲೈನಲ್ಲಿ ಈ ಮೆಹಂದಿ ಪೌಡರ್ ಎಲ್ಲ ತರಿಸಿದ್ದಲ್ವಾ, ಅತ್ತರ ಆಯುರ್ವೇದ ಅವ್ರದ್ದು, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನ್ಗಂತೂ ವರ್ತ್ ಅಂತ ಅನಿಸ್ತು. ಎಷ್ಟೋ 400 ಚೇಂಜ್ ಏನೋ ಕೊಟ್ಟಿದ್ದಾಗಿತ್ತು ಇಂಡಿಗೋ ಮತ್ತೆ ಮೆಹಂದಿ ಎರಡೂನು ಕೂಡ. ನಾನು ಇಂಡಿಗೋ ಇನ್ನೂ ಯೂಸ್ ಮಾಡಿಲ್ಲ, ಇಂಡಿಗೋ ಹಾಕೊಳ್ಬೇಕು ಇವತ್ತು. ರಾತ್ರಿ ಮೆಹಂದಿ ಹಾಕಿದ್ದೆ ಆಯ್ತಾ, ರಿಸಲ್ಟ್ ಮಾತ್ರ ಸಖತ್ತಾಗಿದೆ. ಅತರ ಆಯುರ್ವೇದ ಅವ್ರದ್ದಾಗಿತ್ತು. ಕೈಗೆ ಇನ್ನ ಕೂಡ ಕಲರ್ ಇದೆ ಆಯ್ತಾ. ನಾನೇನ್ ಮಾಡಿದ್ದೆ ಅಂತಂದ್ರೆ, ಈ ಬಾರಿ ಮೆಹಂದಿ ನಾನು ನಿನ್ನೆ ರಾತ್ರಿ ಹಾಕಿದ್ದೆ, ಮೊನ್ನೆ ಬೆಳಿಗ್ಗೆನೆ ನಾನು ಮಿಕ್ಸ್ ಮಾಡಿಟ್ಟಿದ್ದೆ. ಅಂದ್ರೆ ಇವತ್ತು ನೀವು ಮೆಹಂದಿ ಹಚ್ಕೊಳ್ತೀರಿ ಅಂತಂದ್ರೆ ಹಿಂದಿನ ದಿನಾನೇ ಮಿಕ್ಸ್ ಮಾಡಿ ಇಡ್ಬೇಕಾಗ್ತದೆ. ಈ ಮೆಹಂದಿ ಕಲ್ಸೋದಕ್ಕೆ ನಾನು ಟೀ ಡಿಕಾಕ್ಷನ್, ಕಾಫಿ ಪೌಡರ್, ಲವಂಗ, ಹಾಗೇನೆ ಈರುಳ್ಳಿ ಸಿಪ್ಪೆ ಇಷ್ಟನ್ನು ಕೂಡ ಹಾಕಿ ಒಂದು ಡಿಕಾಕ್ಷನ್ ರೆಡಿ ಮಾಡಿಕೊಂಡು ನಂತರ ಮೆಹಂದಿ ಪೌಡರ್ ಹಾಕಿ ಕಲಸಿದ್ದೆ. ನಂತರ ಮೊಸರ ಕೂಡ ಹಾಕಿದ್ದೆ. ಇಷ್ಟು ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನನ್ಗನ್ಸ್ತದೆ ಇಂಡಿಗೋ ಪೌಡರ್ ಅವಶ್ಯಕತೆನೇ ಇಲ್ಲ ಅಂತ, ಅಷ್ಟು ಚಂದ ಕಾಣ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ವಿಡಿಯೋನಲ್ಲಿ ಎಲ್ಲೂನು ಕೂಡ ರೆಡ್ ರೆಡ್ ಅನ್ಸ್ತಾ ಇಲ್ಲ. ಈ ಲೋಕಲ್ ಮೆಹಂದಿ ಎಲ್ಲ ಹಾಕಿದಾಗ ಸ್ವಲ್ಪ ತಲೆ ಕೂದಲೆಲ್ಲ ರೆಡ್ ರೆಡ್ ಅಂತ ಅನ್ಸ್ತದೆ. ಇದು ಡಾರ್ಕ್ ಬ್ರೌನ್ ಬಂದಿದೆ, ಅಂದ್ರೆ ಗೊತ್ತೇ ಆಗೋದಿಲ್ಲ, ಕಪ್ ಕೂದ್ಲಿನ ಜೊತೆ ಗೊತ್ತೇ ಆಗೋದಿಲ್ಲ ಆಯ್ತಾ. ನಾನು ತುಂಬಾ ದಿನಗಳೇ ಆಗೋಗಿತ್ತು ಮೆಹಂದಿ ಹಾಕ್ದೇನೆ. ಏನಿಲ್ಲ ಅಂತಂದ್ರೂ ಒಂದು 2 ತಿಂಗಳ ಆಗಿತ್ತು ಅಂತ ಅನ್ಕೊಂಡಿದೀನಿ ಮೆಹಂದಿ ಹಾಕ್ದೇನೆ. ನಿನ್ನೆ ಹಾಕಿದ್ದೆ, ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂತು. ಹಾಗಾಗಿ ನಾನು ನಿಮ್ ಜೊತೆ ಹೇಳ್ಕೊಳ್ಬೇಕು ಅಂತ ಅನ್ಕೊಂಡೆ. ಇವತ್ತು ಇಂಡಿಗೋ ಪೌಡರ್ ಹಾಕ್ಬೇಕು. ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಈ ಲೋಕಲ್ ಮೆಹಂದಿ ತಂದು ಹಾಕೋದಕ್ಕಿಂತ ಈ ಅತರ ಆಯುರ್ವೇದ ಅವ್ರದ್ದು ತುಂಬಾ ಚೆನ್ನಾಗಿದೆ. ಇನ್ನ ಒಂದೇನಂತಂದ್ರೆ ನಿಮ್ಗೆ ಅನ್ಸ್ಬೋದು, ಇಂಡಿಗೋ ಮತ್ತೆ ಮೆಹಂದಿ ಎರಡೂ ಕೂಡ ತರಿಸಿರೋದ್ರಿಂದ ನನಗೆ 400 ಚಿಲ್ಲರೆ ಆಗಿತ್ತು ಆಯ್ತಾ. 419 ಏನೋ ಆಗಿತ್ತು. ಅಂದ್ರೆ ಒಂದ್ 6 ತಿಂಗಳ ಇಟ್ಕೊಳ್ಬಹುದು. ನನಗೆ ಒಂದು 6ರಿಂದ 7 ತಿಂಗಳ ಅಂತೂ ಬಂದೇ ಬರ್ತದೆ. ಏನಕ್ಕೆ ಅಂತಂದ್ರೆ ನಾನು ಪದೇ ಪದೇ ಯೂಸ್ ಮಾಡೋದಿಲ್ಲ, ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನೇ ಮಿಕ್ಸ್ ಮಾಡಿ ಮಿಕ್ಕಿದ್ದನ್ನ ನೀಟಾಗಿ ಕಟ್ಟಿಟ್ಕೊಳ್ಬಹುದು. ಇದೊಂದನ್ನ ಹೇಳ್ಬೇಕಿತ್ತು, ಲೋಕಲ್ ಮೆಹಂದಿ ಹಾಕ್ಬೇಡಿ ನೀವು ಕೂಡ, ಅಂದ್ರೆ ನಿಮ್ಗೂ ಕೂಡ ಹೆಲ್ಪ್ ಆಗ್ಲಿ ಅಂತ ಹೇಳ್ದೆ ಅಷ್ಟೇನೆ, ಇನ್ನೇನಿಲ್ಲ.
ಅಕ್ಕ ತಂಗಿ ಇಬ್ರುನು ಇವತ್ತು ವಿಆರ್ ಕಾಮತ್ಗೆ ಬಂದಿದೀವಿ. ಇಲ್ಲಿ ಕೆಲವೊಂದು ಬಟ್ಟೆ ಮೇಲೆ ಡಿಸ್ಕೌಂಟ್ ಹಾಕಿದ್ದಾರೆ ಆಯ್ತಾ. ಎಲ್ಲಾ ಬಟ್ಟೆ ಅಂತಲ್ಲ, ನೀವು ಅಲ್ಲಿ ಹೋಗಿ ವಿಚಾರಿಸಿದ್ರೆ ಹೇಳ್ತಾರೆ. ಕೆಲವೊಂದು ಕುರ್ತಾ ಮೇಲೆ, ಕುರ್ತಾ ಸೆಟ್ ಮೇಲೆ, ಸೀರೆ ಮೇಲೆ, ಹಾಗೇನೆ ಈ ಬೆಡ್ಶೀಟ್ ಗಳ ಮೇಲೆ ಡಿಸ್ಕೌಂಟ್ ಅನ್ನ ಹಾಕಿದ್ದಾರೆ ಆಯ್ತಾ. ತುಂಬಾ ಕಡಿಮೆ ಬೆಲೆಗೆ ಹಾಕಿದ್ದಾರೆ. ಆದ್ರೆ ಈ ಸೆಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸ್ತು ನನ್ಗೆ. ನಾನೇನ್ ಖರೀದಿ ಮಾಡೋದಕ್ ಹೋಗ್ಲಿಲ್ಲ, ಮೊದ್ಲಿಗೆ ನೋಡಿದ್ವಿ, ಅಂದ್ರೆ ಚೆನ್ನಾಗಿದ್ರೆ ತಗೊಂಡ್ರೆ ಆಯ್ತು ಅಂತ. ಜುಲೈನಲ್ಲಿ ಸ್ಟಾರ್ಟ್ ಆಗಿದ್ದು ಈ ಡಿಸ್ಕೌಂಟು ಆಗಸ್ಟ್ 1ರವರೆಗೂ ಇರ್ತದೆ ಆಯ್ತಾ. ಈ ಕಡೆಯವ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ವಿಸಿಟ್ ಮಾಡಿ, ಬೆಡ್ಶೀಟ್ ಎಲ್ಲ ಖರೀದಿ ಮಾಡಬಹುದು. ಹಾಗೆ ಸ್ವಲ್ಪ ಸೀರೆ ಮ್ಯಾಚಿಂಗ್ ಈ ಪೇಟಿಕೋಟ್ ಎಲ್ಲ ನೋಡ್ತಾ ಇದ್ರು ಅಕ್ಕ. ಅಲ್ಲಿಂದ ಕೆಳಗಡೆ ಬಂದ್ವಿ ಬೆಡ್ಶೀಟ್ ನೋಡೋದಕ್ಕೆ. ಇಲ್ಲಿ ಕೆಳಗಡೆ ಸೀರೆ ಕೌಂಟರ್ ಇರೋದ್ರಿಂದ ಯಾವಾಗ್ಲೂ ಸಾಮಾನ್ಯವಾಗಿ ಜನ ಇರ್ತಾರೆ.
ಯಾವುದು? ಇದು 140 ಇರೋದು 180. ಇದು 155 ಇರೋದು 125. ಇದು ಮಿಕ್ಸ್ ಇದೆ, ಇದು ಕಾಟನ್.
ಹೊಟ್ಟೆ ಬರಲಿಲ್ಲ ಗುಂಡೆ ಬೇರೆ ಕೆಂಚಗಾರ.
ಮುಂಚೆ ಎಲ್ಲ ನಾನು ಹೋಗ್ತಾನೆ ಇರ್ತಾ ಇದ್ದೆ ವಿಆರ್ ಕಾಮತ್ಗೆ. ಇತ್ತೀಚೆಗೆನೆ ಸ್ವಲ್ಪ ಕಡಿಮೆ ಆಗಿದೆ. 2-3 ಇಯರ್ಸ್ ಆಯ್ತು ಅಂತ ಅನ್ಕೊಂಡಿದೀನಿ. ವಿಜಯತೆ ಬಂದು ಹೇಳ್ತಾ ಇದ್ರು ಸೇಲ್ ನಡೀತಾ ಇದೆ ಅಂತ, ಹಾಗಾಗಿ ಹೋಗಿದ್ವಿ ನಾವು.
ಇದಿರ್ಲ ಮಿಕ್ಕಿ.
ಹಾಂ.
ಫುಲ್ ಫುಲ್ ಆಗಿರುತ್ತೆ.
ಬಿಡಿ, ಇದೇ ಮಿಕ್ಕಿ ತಕೊ, ನನ್ನ ಮಗಗೆ ಇಷ್ಟ ಆಯ್ತು. ರೀ, ಯಾವ ಕಲರ್ ಇರಲಿ?
ಹ್ಞೂ.
ಬೆಡ್ಶೀಟ್ ಎಲ್ಲ ತಗೊಂಡ್ವಿ, ಇನ್ನ ಬಿಲ್ಲಿಂಗ್ ಹೋಗ್ಬೇಕು. ನಮ್ಮ ಮನೆಯವರು ಇಲ್ಲಿ ಮಾತಾಡ್ತಾ ಇದ್ರು. ಇಲ್ಲೆಲ್ಲರೂ ಪರಿಚಯದವರೇ ಆಗಿದ್ರು, ಹಾಗಾಗಿ ಮಾತಾಡ್ತಾ ನಿಂತಿದ್ರು. ಅಲ್ಲಿಂದ ಸೀದಾ ಸೀರೆ ನೋಡೋಣ ಅಂತ ಬಂದ್ವಿ. ನೋಡೋದಕ್ಕೇನು ಅಂತ ಹೇಳ್ಬಿಟ್ಟು ನೋಡಿದ್ವಿ. ನಾವೇನ್ ಸೀರೆ ಎಲ್ಲ ಓಪನ್ ಮಾಡಿಸ್ಬಿಟ್ಟೆ ನೋಡಿಲ್ಲ, ಹಾಗೆ ನೋಡಿದ್ದಷ್ಟೇನೆ. ಅಂದ್ರೆ ಯಾವ ತರ ಬಟ್ಟೆ ಏನು ಅಂತೆಲ್ಲ ನೋಡಿದ್ವಿ. ಚೆನ್ನಾಗಿತ್ತು. ಅಂದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. 1000 ರೂಪಾಯಿಗೆ ಒಂದು ಸೀರೆ ಇತ್ತು, ಈ ಟಿಶ್ಯೂ ಸಿಲ್ಕ್ ಅಲ್ಲಿ ಅಂತ ಅನ್ಕೊಂಡಿದೀನಿ. ಅದಂತೂನು ತುಂಬಾ ಚಂದ ಇತ್ತು ಆಯ್ತಾ. ನನ್ಗ್ ತುಂಬಾ ಲೈಕ್ ಆಯ್ತು. ಆದ್ರೆ ಏನಕ್ಕೆ ಸೀರೆ ಎಲ್ಲ ತಗೊಂಡ್ ತಗೊಂಡ್ ಇಟ್ಕೊಳ್ಳೋದು, ಸೀರೆ ಹಾಕೊಂಡ್ ಹೊರಗಡೆ ಹೋಗೋದೇ ತುಂಬಾ ಕಡಿಮೆ ಅಂತ ನಾನ್ ಸೀರೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದೇ ಇಲ್ಲ ಸ್ನೇಹಿತರೆ. ಅಂದ್ರೆ ಡ್ರೆಸ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನನ್ಗೆ ಡೈಲಿ ವೇರ್ ಮಾಡೋದಕ್ಕೆಲ್ಲ ಕುರ್ತಾ ಬೇಕಾಗ್ತದೆ ಅಂತ ಹೇಳ್ಬಿಟ್ಟು. ಇನ್ನ ಕಡಿಮೆ ಬೆಲೆ ಸೀರೆನೂ ಇತ್ತು, 300ದು, 200ದು, ಇವೆಲ್ಲ 300 ರುಪೀಸ್ ಆಗಿತ್ತು. ಇನ್ನ 500 ರುಪೀಸ್ಗಂತೂನು ಒಳ್ಳೆ ಈ ಬಾರ್ಡರ್ ಸೀರೆ ಎಲ್ಲ ಇತ್ತು, ಚೆನ್ನಾಗಿತ್ತು ಕಲೆಕ್ಷನ್ ಮಾತ್ರ. ಇವೆಲ್ಲ ನಾನೇನ್ ಕೈನಲ್ಲಿ ಹಿಡ್ದಿದ್ದೀನಿ ಅಲ್ವಾ, ಇವೆಲ್ಲ 500 ರುಪೀಸ್ಗೆ ಹಾಕಿದ್ದಾರೆ.
ಡಿಸ್ಕೌಂಟ್ ಬಂದ್ಬಿಟ್ಟು. ಈ ಕಡೆಯವ್ರು ಯಾರಾದ್ರೂ ನೋಡ್ತಾ ಇದ್ರೆ ಖಂಡಿತ ವಿಸಿಟ್ ಮಾಡಿ, ಅಂದ್ರೆ ನಿಮ್ಗೂನು ಕೂಡ ಬಟ್ಟೆ ಖರೀದಿ ಮಾಡ್ದಾಗ ಆಗ್ತದೆ. ತುಂಬಾ ಹೊತ್ತಾಯ್ತು ಇವತ್ತು ಎಲ್ಲಾ ನೋಡ್ಕೊಂಡು ಬಟ್ಟೆ ಖರೀದಿ ಮಾಡಿ ಬಿಲ್ಲಿಂಗ್ ಮಾಡಿಸ್ಕೊಂಡ್ ಬರೋದಕ್ಕೆ. ನಾನೇನ್ ಖರೀದಿ ಮಾಡ್ದೆ ಅಂತ ಮನೆಗ್ ಹೋಗಿದ್ ನಂತರ ಹೇಳ್ತೀನಿ ಆಯ್ತಾ. ಹಾಗೆ ಶಾರದತ್ತೆ, ನಾನು ಹೊರಗಡೆ ರೆಡಿ ಆಗ್ತಾ ನಿಂತಿದ್ದೆ. ಅವ್ರ ಮಗಳಿಗೆ ಸ್ವಲ್ಪ ಬಟ್ಟೆ ಎಲ್ಲ ತರ್ರಿ ಅಂತ ದುಡ್ಡು ಕೊಟ್ಟಿದ್ರು. ಹಾಗಾಗಿ ಬಟ್ಟೆ ಕೂಡ ಅವ್ರಿಗೂನು ತಗೊಂಡ್ ಬಂದಿದೀವಿ ಇವತ್ತು. ಹಾಗಾಗಿ ಸ್ವಲ್ಪ ಸಮಯ ಹಿಡೀತಷ್ಟೇನೆ. ಈ ಪ್ಲಾಜೋ ಪ್ಯಾಂಟು ಅವೆಲ್ಲಾನು ಕೂಡ ಖರೀದಿ ಮಾಡ್ಕೊಂಡ್ ಬಂದ್ವಿ. ನನ್ಗೆ ಅಂತ ನಾನೇನ್ ಪ್ಲಾಜೋ ಪ್ಯಾಂಟ್ ಎಲ್ಲ ಖರೀದಿ ಮಾಡ್ಲಿಲ್ಲ. ಅಲ್ಲಿಂದ ಸೀದಾ ARMಗೆ ಬಂದ್ವಿ. ನನ್ಗೆ ಲೈಸೋಲ್ ಎಲ್ಲ ಬೇಕಾಗಿತ್ತು, ಚಿಕ್ಕ ಪುಟ್ಟ ಎಲ್ಲ ಗ್ರಾಸರೀಸ್ ಬೇಕಾಗಿತ್ತು. ಹಾಗಾಗಿ ಲೈಸೋಲು, ಇನ್ನ ಒಂದು ಸೋಪ್ ಬೇಕಿತ್ತು, ಹಾಗೆ ಮೈದಾ ಹಿಟ್ಟು ಬೇಕಿತ್ತು, ಅವಲಕ್ಕಿ ಬೇಕಿತ್ತು, ಪೇಪರ್ ಅವಲಕ್ಕಿ ಎಲ್ಲಾನು ಕೂಡ ತಗೊಂಡ್ವಿ. ಮನೆಗೆ ಏನೇನ್ ಬೇಕು ಅವೆಲ್ಲಾನು. ಅಕ್ಕ ಕೂಡ ಅವ್ರಿಗೆ ಬೇಕಾಗಿದ್ದಂತಹ ಗ್ರಾಸರೀಸ್ ಎಲ್ಲ ಖರೀದಿ ಮಾಡಿದ್ರು. ಇಲ್ಲಿ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಇಲ್ಲಿಂದ ನಾವು ಹೊರಟ್ವಿ ಮನೆ ಕಡೆ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಏನ್ ತಗೊಂಡಿದ್ದೆ ಅಂತ ತೋರಿಸ್ತೀನಿ ಆಯ್ತಾ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.